ಖುಷಿಯಾಗಿ ಏನು ಚರ್ಚೆ ಮಾಡೋಕ್ಕೆ ನಿಮ್ಮನ್ನು ಕರೆದಿಲ್ಲ ನಾವು. ಭಾಳ ನಿಷ್ಠುರವಾದ ಮಾತುಗಳಿರ್ತವೆ, ನೀವು ಅರಗಿಸ್ಕೋಬೇಕು. ಮತ್ತು ನಾವು ಯಾರ್ಯಾರ್ದು ಏನೇ ತಪ್ಪುಗಳಿದೆ ಅದನ್ನೆಲ್ಲ ಸರಿಪಡಿಸಿ ಇವತ್ತಿನ ಮೀಟಿಂಗಲ್ಲಿ ಒಂದು ಕಾಂಕ್ರೀಟ್ ಆಗಿ ಸೊಲ್ಯೂಷನ್ ಬರಲೇಬೇಕು ಸಂಡೂರಿಗೆ. ಮೊದಲನೇದಾಗಿ ನಿಮ್ಗೆಲ್ಲರಿಗೆ ಒಂದು ಹೇಳ್ತಕ್ಕಂಥ ವಿಚಾರ ಏನಂತಂದ್ರೆ, ಸುಮ್ಮನೆ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ಬಿಡ್ತೀನಿ ನಿಮಗೆ. ಸಂಡೂರು ಪೊಲೀಸ್ ಸ್ಟೇಷನ್ ಒಂದೇ ಪೊಲೀಸ್ ಸ್ಟೇಷನ್, ಸಂಡೂರಿನ ಒಂದೇ ಪೊಲೀಸ್ ಸ್ಟೇಷನ್ನ ಸರಹದ್ದಿನಲ್ಲಿ 2023 ಮೇಯಿಂದ 2025 ಮೇವರೆಗೆ, ಅಂದರೆ 2 ವರ್ಷಗಳ ಅವಧಿನಲ್ಲಿ ಒಟ್ಟಾರೆಯಾಗಿ 486 ಜನ ರೋಡ್ ಆಕ್ಸಿಡೆಂಟ್ಸ್ ಅಲ್ಲಿ ಸತ್ತಿರೋರು, ಫೆಟಲ್ ಆಗಿರ್ತಕ್ಕಂಥದ್ದು, ಗ್ರೀವಿಯಸ್ ಇಂಜುರೀಸು, ಮೈನರ್ ಇಂಜುರೀಸ್, ಒಟ್ಟು 486 ಜನ. ನಮ್ಮಲ್ಲಿ ಇಂಟಿಗ್ರೇಟೆಡ್ ರೋಡ್ ಆಕ್ಸಿಡೆಂಟ್ ಡೇಟಾಬೇಸ್ ಅಂತ ಇರ್ತದೆ. ಪ್ರತಿಯೊಂದು ಆಕ್ಸಿಡೆಂಟ್, ಯಾವುದೇ ಪ್ರಕರಣ, ಅಪಘಾತ ಪ್ರಕರಣ, ರಸ್ತೆ ಅಪಘಾತ ಪ್ರಕರಣ ದಾಖಲಾಯಿತು ಅಂತಂದ್ರೆ ಅದು ಡೇಟಾ ಆಟೋಮೆಟಿಕ್ ಆಗಿ ಈ ತರ ಇಂಟಿಗ್ರೇಟೆಡ್ ಒಂದು ಡೇಟಾ ಬೇಸಿಗೆ ಅಪ್ಲೋಡ್ ಆಗ್ತಾ ಇರ್ತೈತೆ. ಸೊ ನಮ್ಮಲ್ಲಿ ಡೇಟಾ ಅವೈಲಬಿಲಿಟಿ ಫಿಂಗರ್ ಟಿಪ್ಸ್ ಎಲ್ಲ ಸಿಗ್ತದೆ ನಮಗೆ. ಸೊ ಐರಾಡ್ ಆ್ಯಪ್ ಪ್ರಕಾರ ನಮ್ಮಲ್ಲಿ ಇರ್ತಕ್ಕಂಥ ಮಾಹಿತಿ ಏನಂತಂದ್ರೆ, ಸಂಡೂರು ಪೊಲೀಸ್ ಸ್ಟೇಷನ್ ಜೂರಿಸ್ಡಿಕ್ಷನ್ ಮತ್ತೆ ತೋರಣಗಲ್ಲು, ಚೋರ್ನೂರು ಭಾಗವನ್ನು ಹೊರತುಪಡಿಸಿ ಹೇಳ್ತಾ ಇದೀವಿ. ಸಂಡೂರು ಪೊಲೀಸ್ ಠಾಣೆ ಸರಹದ್ದಿಗೆ ಬರ್ತಕ್ಕಂಥ ಪ್ರದೇಶದಲ್ಲಿ ಮಾತ್ರನೇ 486 ಜನ ಆಕ್ಸಿಡೆಂಟ್ಗಳಿಗೆ ಒಳಗಾಗಿದ್ದಾರೆ. ಸೊ ಇವು ಬಂದು ರಿಪೋರ್ಟೆಡ್ ಕೇಸಸ್. ಕೆಲವೊಂದು ಹಂಗೆ ರಿಪೋರ್ಟ್ ಆಗದೆ ಇರ್ತಕ್ಕಂಥ ಒಂದು ಇರ್ತವೆ, ಸಣ್ಣ ಪುಟ್ಟ ಇಂಜುರಿಗಳಾಗಿರ್ತವೆ, ಸಣ್ಣ ಪುಟ್ಟದಾಗಿರ್ತವೆ. ಇವೆಲ್ಲ ನೀವು ಅಂದಾಜು 500 ಜನ 2 ವರ್ಷಗಳಲ್ಲಿ ಐದರ್ ಫೆಟಾಲಿಟಿ ಆಗಿದೆ, ಸತ್ತಿದ್ದಾರೆ, ಅದರ 40 ಜನ ಸತ್ತವ್ರೆ. ಮತ್ತೆ ಸೀರಿಯಸ್ ಇಂಜುರೀಸ್ ಅಂದ್ರೆ ಮೇಜರ್ ಇಂಜುರೀಸ್ ಆಗಿ ಲೈಫೇ ಏನು ಮಾಡೋಕ್ಕಾಗದೆ ಪೂರಾ ಕಂಡಮ್ ಆಗಿ ಅವ್ರ ಜೀವನನೇ ಬೇರೆಯವ್ರ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ಪರಿಸ್ಥಿತಿ ಅವ್ರು ಇರ್ತಕ್ಕಂಥವ್ರು 80 ಜನ ಇದ್ದಾರೆ. ಸೊ ಇದ್ರ ಎಲ್ಲರ ಇಷ್ಟೆಲ್ಲ ಸಮಸ್ಯೆಗಳಾಗಿದೆ ಅಂತಂದ್ರೆ ಇದರಲ್ಲಿ ಲಯನ್ ಶೇರ್ ಮೈನಿಂಗ್ ಆಕ್ಟಿವಿಟಿಯಿಂದಾನೇ ಆಗಿರ್ತಕ್ಕಂಥ ಆಕ್ಸಿಡೆಂಟ್ಸ್. ಸಹಜವಾಗಿ ಪುರಸಭೆ ವ್ಯಾಪ್ತಿನಲ್ಲಿ ಬೈಕ್ಗೆ ಬೈಕ್ಗೆ ಡಿಕ್ಕಿ ಆಗಿರ್ತದೆ, ಕಾರಿಗೆ ಬೈಕ್ಗೆ ಡಿಕ್ಕಿ ಆಗಿರ್ತದೆ, ಇಂಥ ಆಕ್ಸಿಡೆಂಟ್ಗಳು ಇದಾವೆ. ಬಟ್ 80% ಪ್ರಮಾಣ ಮೈನಿಂಗ್ ಆಕ್ಟಿವಿಟಿಯಿಂದನೇ ಆಗಿರ್ತಕ್ಕಂಥ ಆಕ್ಸಿಡೆಂಟ್ಗಳು ಇವು. ಈ ಆಕ್ಸಿಡೆಂಟ್ಗಳ ಬಗ್ಗೆ ಸಂಬಂಧಪಟ್ಟಂತೆ ಈಗ ಸರಿಸುಮಾರು ಹತ್ತತ್ರ 2 ವರ್ಷದಿಂದ ಬಹಳಷ್ಟು ಸಲ ಮೀಟಿಂಗ್ ಕರೆದಿದ್ದೀವಿ, ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಇವೆಲ್ಲವನ್ನು ಮಾಡಿದ್ರು ಸಹಿತ ಪ್ರತಿ ಸಲ ನೀವು ಸಹಿತ ಮೀಟಿಂಗ್ ಬರ್ತೀರಿ, ಸುಮ್ಮನೆ ಬಹಳ ದೊಡ್ಡ ದೊಡ್ಡ ಮಾತುಗಳನ್ನು ಮಾತಾಡ್ತೀರಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ. ಇಡೀ ಪ್ರಪಂಚದಲ್ಲೇ most lucrative business iron ore business ಇದೆ. ಆದ್ರೆ ಪರಿಸ್ಥಿತಿ ಏನು ಅಂತಂದ್ರೆ, ನಮ್ಮ ಸಂಡೂರಿನಲ್ಲಿ ಯಾರು ಸತ್ರು ಸಹಿತ ನಿಮಗೆ ಐರನ್ ಓರ್ ತಗೊಂಡೋಗಿ ಫ್ಯಾಕ್ಟ್ರಿಗೆ ಹಾಕ್ಬೇಕು, ಬಿಸ್ನೆಸ್ ನಡಿಬೇಕು, ಐರನ್ ಓರ್ ತೆಗಿಬೇಕು, ಬಿಸ್ನೆಸ್ ಮಾಡಬೇಕು. ಈ ಕೆಟ್ಟ ಮನಸ್ಥಿತಿಗೆ ನೀವೆಲ್ಲ ಬಂದ್ಬಿಟ್ಟಿದ್ದೀರಿ. ಸೊ ನಾವು ಯಾರು ನಿಮ್ಮ